ನಿರ್ಮಾಣ ಹಂತದ ಕಾಂಪೌಂಡ್ ಕುಸಿದು ಕಾರ್ಮಿಕನೊಬ್ಬ ಸಾವನ್ನಪ್ಪಿರುವಂತಹ ಘಟನೆ ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಜಟ್ಟಗಿ ಗ್ರಾಮದಲ್ಲಿ ನಡೆದಿದೆ. ಹಗರಿಬೊಮ್ಮನಹಳ್ಳಿಯ ನಿವಾಸಿ ಬಸಲಿಂಗಯ್ಯ ಶಾಸ್ತ್ರಿ ಮೃತಪಟ್ಟ ದುರ್ದೈವಿಯಾಗಿದ್ದಾನೆ. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಜಟ್ಟಗಿ ಗ್ರಾಮ ಇದು. ನೂತನ ನಿರ್ಮಾಣ ಹಂತದಲ್ಲಿದ್ದಂತಹ ನೂರ ಹತ್ತು ಕೆವಿ ಕಟ್ಟಡದ ಕಾಂಪೌಂಡ್ ಕುಸಿತವಾಗಿರುವಂಥದ್ದು. ಇನ್ನು ಸ್ಥಳದಲ್ಲಿಯೇ ಇದೇ ಸಂದರ್ಭದಲ್ಲಿ ಕಾರ್ಮಿಕ ಬಸಲಿಂಗಯ್ಯ ಶಾಸ್ತ್ರಿ ಕೆಲಸ ಮಾಡ್ತಾ ಇರ್ತಾರೆ. ಆತನ ಮೇಲೆ ಕುಸಿದಿರುವಂಥದ್ದು. ಮೂವತ್ತೆಂಟು ವರ್ಷ ಇವರಿಗೆ, ಸ್ಥಳದಲ್ಲೇ ಮೃತಪಟ್ಟಿರುವಂಥದ್ದು. ಸ್ಥಳಕ್ಕೆ ಅಗ್ನಿಶಾಮಕ ಸಿಬ್ಬಂದಿ ಆಗಮಿಸಿ ಕಾರ್ಮಿಕನ ಶವವನ್ನು ಕೂಡ ಹೊರತೆಗೆದಿದ್ದಾರೆ. ಆದರೆ ಹೊರತೆಗೆಯುವಂತಹ ಶವವನ್ನು ಹೊರತೆಗೆಯುವಂತಹ ಸಂದರ್ಭದಲ್ಲಿ ಸಾಕಷ್ಟು ಆಕ್ರೋಶ ವ್ಯಕ್ತವಾಗಿದೆ, ಪ್ರತಿಭಟನೆಯಾಗಿದೆ. ಕಾರ್ಮಿಕನ ಸಂಬಂಧಿಕರ ಆಕ್ರಂದನ ಕೂಡ ಮುಗಿಲು ಮುಟ್ಟಿದೆ. ಪೊಲೀಸರು ಮನವೊಲಿಕೆ ಮಾಡೋದಕ್ಕೆ ಪ್ರಯತ್ನ ಪಟ್ಟರೂ ಕೂಡ ಪ್ರತಿಭಟನಾಕಾರರು ಒಪ್ಪಿಲ್ಲ. ಇನ್ನು ಕಳಪೆ ಕಾಮಗಾರಿ ಆಗಿದೆ ಅಂತ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಮುದ್ದೇಬಿಹಾಳ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಘಟನೆ ನಡೆದಿದೆ. ಪ್ರಕರಣವನ್ನು ದಾಖಲಿಸಿಕೊಂಡು ಪೊಲೀಸರು ತನಿಖೆಯನ್ನು ಮುಂದುವರೆಸಿದ್ದಾರೆ. ನೋಡಿ, ಗಮನಿಸಬೇಕಾದ ಸಂಗತಿ ಇದು. ಕೆಲವೊಂದು ಕಾಮಗಾರಿಗಳು ಎಷ್ಟರ ಮಟ್ಟಿಗೆ ಕಳಪೆಯಾಗಿರುತ್ತೆ ಅಂತ. ಯಾಕಂತಂದ್ರೆ ಹೊಸದಾಗಿ ಕಟ್ತಾ ಇರುವಂತಹ ಕಾಂಪೌಂಡ್ ಇದ್ದಕ್ಕಿದ್ದಂತೆ ಕುಸಿದು ಬೀಳುತ್ತೆ ಅಂತಂದ್ರೆ ಅದರ ಕ್ವಾಲಿಟಿ ಏನಿರಬಹುದು, ಮೆಟೀರಿಯಲ್ಗಳನ್ನು ಯಾವ ರೀತಿ ಬಳಸ್ತಾರೆ ಅಂತ. ಈ ಒಂದು ದುರ್ಘಟನೆಯಲ್ಲಿ ಮೂವತ್ತೆಂಟು ವರ್ಷದ ಬಸಲಿಂಗಯ್ಯ ಶಾಸ್ತ್ರಿ ಮೃತಪಡ್ತಾರೆ. ಅವರನ್ನ ನಂಬಿಕೊಂಡಿರುವಂತಹ ಕುಟುಂಬದ ಪಾಡೇನೀಗ? ಈ ರೀತಿಯಾದಂತಹ ಕಾಮಗಾರಿಯನ್ನು ಮಾಡುವಂತಹವರ ವಿರುದ್ಧವಾಗಿ ಕಠಿಣ ಕ್ರಮಗಳನ್ನು ಕೈಗೊಳ್ಳಬೇಕಾಗತ್ತೆ. ಹೀಗಾಗಿ ಅವರ ಕುಟುಂಬಸ್ಥರು, ಏನು ಬಸಲಿಂಗಯ್ಯ ಶಾಸ್ತ್ರಿ ಅವರ ಕುಟುಂಬಸ್ಥರಾಗಿರಬಹುದು, ಹಾಗೇನೆ ಅಲ್ಲೇ ಕೆಲಸ ಮಾಡುವಂತಹ ಉಳಿದ ಕಾರ್ಮಿಕರಾಗಿರ್ಬೋದು, ಎಲ್ಲರೂ ಕೂಡ ತೀವ್ರ ಅಸಮಾಧಾನ ಮತ್ತು ಆಕ್ರೋಶವನ್ನು ವ್ಯಕ್ತಪಡಿಸಿ ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಕಳಪೆ ಕಾಮಗಾರಿ ಮಾಡಿದವರ ವಿರುದ್ಧ ಶಿಸ್ತು ಕ್ರಮ ತೆಗೆದುಕೊಳ್ಬೇಕು ಅಂತ ಕೂಡ ಆಗ್ರಹಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಪೊಲೀಸರು ಬಂದು ಮನವೊಲಿಕೆ ಮಾಡುವಂತಹ ಕೆಲಸವನ್ನು ಕೂಡ ಮಾಡ್ತಾರೆ. ಆದರೆ ಪ್ರತಿಭಟನಾಕಾರರು ಯಾವುದೇ ಒಂದು ಮನವೊಲಿಕೆಗೆ ಜಗ್ಗೋದಿಲ್ಲ, ಬಗ್ಗೋದಿಲ್ಲ. ಪ್ರತಿಭಟನೆಯನ್ನು ನಿರಂತರವಾಗಿ ಮಾಡ್ತಾ ಇರುವಂಥದ್ದು. ಪೊಲೀಸರು ಕೂಡ ಪ್ರಕರಣವನ್ನು ದಾಖಲಿಸಿಕೊಂಡು ತಪ್ಪಿತಸ್ಥರ ವಿರುದ್ಧವಾಗಿ ಕ್ರಮ ತೆಗೆದುಕೊಳ್ತೇವೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಏನೇ ಕ್ರಮ ತೆಗೆದುಕೊಂಡ್ರೂ ಕೂಡ ಹೋದ ಜೀವ ಖಂಡಿತ ಮತ್ತೆ ಬರೋದಿಲ್ಲ. ಆ ಕುಟುಂಬಸ್ಥರ ಆಕ್ರಂದನ ಕೂಡ ಮುಗಿಲು ಮುಟ್ಟಿತ್ತಂತೆ ಸ್ಥಳದಲ್ಲಿ. ಸದ್ಯಕ್ಕೆ ಇದಕ್ಕೆ ಕಾರಣ ಯಾರು, ಯಾಕೆ ಗೋಡೆ ಕುಸಿದು ಬೀಳುತ್ತೆ ಇದ್ದಕ್ಕಿದ್ದ ಹಾಗೆ ಅನ್ನೋ ಒಂದು ಪ್ರಶ್ನೆಗಳು ಕಾಡ್ತಾ ಹೋಗುತ್ತೆ. ಕಳಪೆ ಕಾಮಗಾರಿಯೇ ಇದಕ್ಕೆ ನೇರ ಕಾರಣ ಅಂತ ಹೇಳ್ಬೋದು. ಅಲ್ಲಿ ಯಾರು ಗುತ್ತಿಗೆದಾರರಿದ್ದಾರೋ, ಯಾರು ತಪ್ಪಿತಸ್ಥರಿದ್ದಾರೋ ಅವರ ವಿರುದ್ಧವಾಗಿ ಕ್ರಮ ತೆಗೆದುಕೊಳ್ಳಲೇಬೇಕಾಗತ್ತೆ.
ಇನ್ನು ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವಾನಂದ್ ಭಜಂತ್ರಿ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಶಿವಾನಂದ್, ನೋಡ್ತಾ ಇದ್ದೀವಿ, ಬಸಲಿಂಗಯ್ಯ ಶಾಸ್ತ್ರಿ ಅನ್ನೋ ಹಗರಿಬೊಮ್ಮನಹಳ್ಳಿಯ ಮೂಲದ ಒಬ್ಬ ಕಾರ್ಮಿಕ ಮೃತಪಡ್ತಾನೆ. ಈ ಕಳಪೆ ಕಾಮಗಾರಿಯ ಹಿಂದೆ ಯಾರಿದ್ದಾರೆ? ಪ್ರತಿಭಟನಾಕಾರರ ಆಗ್ರಹ ಏನು? ಕುಟುಂಬಸ್ಥರ ಆಕ್ರಂದನ ಎಷ್ಟರ ಮಟ್ಟಿಗಿದೆ? ಪೊಲೀಸರು ಏನು ಹೇಳ್ತಾರೆ? ಓವರ್ ಆಲ್ ಡೀಟೇಲ್ಸ್ ಕೊಡೋದಾದ್ರೆ.
ಎಸ್, ಖಂಡಿತ ವಿಶ್ವನಾಥ್, ಏನು ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳ ತಾಲೂಕಿನ ಜಟಗಿ ಗ್ರಾಮದಲ್ಲಿ ಒಂದು ಘಟನೆ ನಡೆದಿರುವಂತದ್ದು. ಏನು ನಿರ್ಮಾಣ ಹಂತದಲ್ಲಿರ್ತಕ್ಕಂಥ ವಿದ್ಯುತ್ ಸ್ಟೇಷನ್ ಕಟ್ಟಡ ಸಂಪೂರ್ಣವಾಗಿ ಕಳಪೆ ಮಟ್ಟದಲ್ಲಿ ಇರೋದ್ರಿಂದ ಇವತ್ತು ಆ ಕಾರ್ಮಿಕ ಸಾವಿಗೀಡಾಗಿರುವಂತ ಘಟನೆಯಲ್ಲಿ ನಾವು ನೋಡಬಹುದು. ಯಾಕಂದ್ರೆ ಅಲ್ಲಿರ್ತಕ್ಕಂಥ ಸಾರ್ವಜನಿಕರು, ಆ ಕಾರ್ಮಿಕರ ಸಂಬಂಧಿಕರು ಕೂಡ ತಮ್ಮ ಅಳಲನ್ನ ತೋಡ್ಕೊಂಡಂತದ್ದು. ಆ ಸ್ಥಳಕ್ಕೆ ಅಲ್ಲಿರ್ತಕ್ಕಂಥ ಕಾಂಟ್ರಾಕ್ಟರ್ ಬಂದು ಸೂಕ್ತವಾದಂತ ಒಂದು ಪರಿಹಾರ ನೀಡಬೇಕು. ಅಲ್ಲಿವರೆಗೆ ಅಲ್ಲಿರ್ತಕ್ಕಂಥ ಶವವನ್ನು ಹೊರಗಡೆ ತೆಗಿಲಿಕ್ಕೆ ಬಿಡೋದಿಲ್ಲ. ಆ ಒಂದು ಸಂದರ್ಭದಲ್ಲಿ ಪೊಲೀಸರು ಕೂಡ ಅಲ್ಲಿ ವಾತಾವರಣ ತಿಳಿಗೊಳಿಸ್ಲಿಕ್ಕೆ ಪ್ರಯತ್ನ ಪಡ್ತಾರೆ. ಆದ್ರೆ ಆ ಗ್ರಾಮಸ್ಥರಾಗಿರ್ಬೋದು, ಸಂಬಂಧಿಕರಾಗಿರ್ಬೋದು, ಯಾವುದೇ ರೀತಿ ಆ ಒಂದು ಆ ಶವವನ್ನು ಹೊರಗಡೆ ತೆಗಿಲಿಕ್ಕೆ ಅವರು ಯಾವುದೇ ರೀತಿ ಆಸ್ಪದ ನೀಡಲ್ಲ. ಆ ಕಾಂಟ್ರಾಕ್ಟರ್ ಬರುವವರೆಗೂ ಕೂಡ ಆ ಶವ ಅಲ್ಲೇ ಇರಬೇಕು. ಆ ಒಂದು ಮೃತಪಟ್ಟಿರ್ತಕ್ಕಂಥ ಶಾಸ್ತ್ರಿ ಅವರಿಗೆ ಸೂಕ್ತವಾದಂತ ಒಂದು ಆ ಪರಿಹಾರ ನೀಡಿದ ಮೇಲೆ ನಾವು ಈ ಒಂದು ಮುಂದಿನ ಕಾರ್ಯಕ್ರಮಕ್ಕೆ ನಾವು ನಿಲುವು ನೀಡ್ತೇನೆ ಅನ್ನೋದು ಕೂಡ ಆಗ್ರಹ ಆಗಿರುವಂತದ್ದು ವಿಶ್ವನಾಥ್.
ಧನ್ಯವಾದ ಶಿವಾನಂದ್ ಭಜಂತ್ರಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ನಮ್ಮ ಪ್ರತಿನಿಧಿ ಶಿವಾನಂದ್ ಭಜಂತ್ರಿ ಮಾಹಿತಿಯನ್ನು ಕೊಡ್ತಾ ಇದ್ರು. ಎಷ್ಟರ ಮಟ್ಟಿಗೆ ಅಂತಂದರೆ ಅಲ್ಲಿ ಕಳಪೆ ಕಾಮಗಾರಿ ಏನು ನಡೆದಿತ್ತಲ್ಲ, ಅದರ ಹಿನ್ನೆಲೆಯಲ್ಲಿ ಈ ಒಂದು ಸಾವು ಸಂಭವಿಸಿದೆ, ಪೊಲೀಸರು ತನಿಖೆಯನ್ನು ನಡೆಸ್ತಾ ಇದ್ದಾರೆ ಅನ್ನೋ ಒಂದು ಮಾಹಿತಿಯನ್ನು ಕೊಟ್ಟಿರುವಂಥದ್ದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.